ಸಂಗಡ 100 ರೂಪಾಯಿ ದಂಡನೂ ಆಗಿದೆ. ಅದನ್ನು ನೀವು ತುಂಬಬೇಕಾಗಿದೆ.
ದಂಡದ ಹಣ?
ಅದ್ರ ವಸೂಲಿಗಾಗಿಯೇ ನಾವು ಬಂದಿರೋದು.
ಅಷ್ಟೊಂದು ಹಣನ ನಾನು ಎಲ್ಲಿಂದ ತುಂಬಲಿ?
ಹಣ ಇಲ್ಲದಿದ್ರೆ ಏನಾಯ್ತು? ನಿಮ್ಮನೆಯಲ್ಲಿ ಭತ್ತ, ಪಾತ್ರೆ, ಪಗಡೆಗಳಿದೆ. ಏ, ಎಲ್ಲವನ್ನು ಜಪ್ತಿ ಮಾಡು.
ಇಲ್ಲ, ಇಲ್ಲ, ನಾನು ಇದಕ್ಕೆ ಅವಕಾಶ ಮಾಡ್ಕೊಡೋದಿಲ್ಲ. ಮನೆ ಒಳಗೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಬೇಡ ಸ್ವಾಮಿ, ಮನೆ ಒಳಗೆ ಹೋಗ್ಬೇಡಿ. ಅಯ್ಯೋ, ಬೂಟ್ ಕಾಲಿಂದ ಒಳಗಡೆ ಹೋಗ್ಬೇಡಿ ಸ್ವಾಮಿ. ಮನೆಯಲ್ಲಿ ದೊಡ್ಡವ್ರು ಯಾರೂ ಇಲ್ಲ. ಬರೋ ಮಳೆಗಾಲಕ್ಕೆ ನಾವು ಏನು ಉಣ್ಬೇಕು?
ಜಪ್ತಿ ಮಾಡಿದ ಪಾತ್ರೆನ ಗಾಡಿಗೆ ತುಂಬೋ.
ಬೇಡ ಸ್ವಾಮಿ, ಅದನ್ನೆಲ್ಲ ತಗೊಂಡು ಹೋಗ್ಬೇಡಿ.
ನಿಮ್ಮ ಯಜಮಾನರಿಗೆ ವಿಧಿಸಿದ ದಂಡಧನ ಇನ್ನೂ ತುಂಬಲಿಲ್ಲ.
ಏನು, ನಿಮ್ಮ ರಾವಣನ ಹೊಟ್ಟೆಗೆ ಇನ್ನೂ ತೃಪ್ತಿ ಆಗಿಲ್ವಾ?
ಕೊಡಿ, ಕೊಡಿ ನಿಮ್ ಕುತ್ತಿಗೆಯಲ್ಲಿರೋ ಬಂಗಾರ.
ಸ್ವಾಮಿ, ನಿಮಗೆ ಹೆಂಗಸರು ಮಾಂಗಲ್ಯದ ಭಾವನೆ ಅರ್ಥ ಆಗೋದೇ ಇಲ್ವಾ?
ಕರ ನಿರಾಕರಣೆ ಮಾಡುವವರು ಇವುಗಳನ್ನೆಲ್ಲ ಮೊದಲೇ ನಿರೀಕ್ಷಿಸಿಕೊಂಡಿರ್ಬೇಕು. ಈ ಬಿಸಿ ಉಳಿದ ಚಳುವಳಿಗಾರರಿಗೂ ತಟ್ಟಬೇಕು, ತಿಳಿತಾ? ಕೊಡಿ ನಿಮ್ ಕುತ್ತಿಗೆಯಲ್ಲಿರೋ ಬಂಗಾರ.
ಮನೆ ಒಳಗಡೆ ನುಗ್ಗಿ ಇದ್ದು ಬಂದದ್ದನ್ನೆಲ್ಲ ದೋಚಿದ್ರಿ. ಈಗ ನನ್ನ ಕುತ್ತಿಗೆವರೆಗೂ ಬಂದ್ರಾ?
ಕುತ್ತಿಗೆಯಲ್ಲಿರೋ ಮಾಂಗಲ್ಯವನ್ನು ಬಿಟ್ಟು ಉಳಿದದ್ದನ್ನೆಲ್ಲ ಕೊಟ್ಬಿಡಿ. ಜಪ್ತಿ ಮಾಡಬೇಕಿದ್ರೆ ಏನು ಅಡ್ಡಿ ಪಡಿಸೋಂಗಿಲ್ಲ. ಏನಾದರೂ ಅಡ್ಡಿ ಪಡಿಸ್ರಿ ಅಂತ ಆದ್ರೆ ಕೋರ್ಟ್ ಆದೇಶನೇ ಇದೆ. ನಿಮ್ಮನ್ನ ಅರೆಸ್ಟ್ ಮಾಡುವಂತ ಅಧಿಕಾರ ನಮಗಿದೆ, ತಿಳಿತೇನು?
ಇದು ನನ್ನ ತಂದೆ ಮಗಳಿಗೆ ಅಂತ ಪ್ರೀತಿಯಿಂದ ಕೊಟ್ಟಿದ್ದು.
Who are you?
ಅದನ್ನ ನಾನು ನಿಮ್ಗೆ ಹೇಳ್ಬೇಕೇನು?
ಎಲ್ಲಿಂದ ಬಂದೆ?
ಬೀಳಗಿಯಿಂದ.
ಹೆಸರು?
ಭಾಗೀರಥಿ ಬಾಯಿ ಪುರಾಣಿಕ್.
ಏನ್ ವಿಷಯ?
ಏನು ವಿಷಯ? ಅದನ್ನ ನಾನು ನಿಮ್ಗೆ ಹೇಳ್ಬೇಕೇನು? ಏ, ನಿನಗೆ ಹೃದಯ ಅನ್ನೋದು ಇದೆಯೇನೋ?
What?
ಏ ಕಲೆಕ್ಟ್ರ, ನಿನಗೆ ಹೆಂಡತಿ ಮಕ್ಕಳಿಲ್ವಾ? ನಮ್ಮ ಯಜಮಾನ್ರನ್ನ ಜೈಲಿಗೆ ಹಾಕ್ಸ್ದೆ, ಮನೇಲಿರೋ ಭತ್ತನ ದೋಚಿದೆ, ಬಂಗಾರನ ದೋಚಿದೆ. ಒಯ್ಬೇಡಿ ಒಯ್ಬೇಡಿ ಅಂದ್ರು ದನ ಕರುನೆಲ್ಲ ಎಳ್ಕೊಂಡು ಹೋದ್ರಿ. ದನದ ಹಾಲಿಲ್ಲದೆ ನನ್ನ ಮಗುನು ಸತ್ತೋಯ್ತು. ನನ್ನ ಮಗುನ್ ಕೊಂದ ನೀನು. ಇದು ಹೆತ್ತ ಕರುಳು, ಕರುಳು ಕುಡಿ ಕಳ್ಕೊಂಡು.
ತೀರ್ವೆ ತುಂಬೋ ನಿರ್ಧಾರ ನನ್ನದಲ್ಲ.
ಅಂದ್ರೆ ಈಗ ನೀನು ದುಡ್ಡಿಗಾಗಿ ಬಂದೇನು?
ಏ ಬಿಕಾರಿ, ನಾನಿದ್ರ ನಿನ್ನತ್ರ ಬಿಕ್ಕೆ ಬೇಡ್ಲಿಕ್ಕೆ ಬಂದಿಲ್ವೋ?
ಈಗ ನನ್ನಿಂದ ಏನಾಗಬೇಕು?
ಏನಾಗೋದು ಬೇಡ. ನನ್ನಂತಹ ನೂರಾರು ಹೆಂಗಸರು ಕುತ್ತಿಗೆನ ಚೂರಿಯಿಂದ ಇರಿದ್ರಿ, ಮನೆ ಅನ್ನೋದನ್ನ ಸ್ಮಶಾನ ಮಾಡಿ ಹಾಕಿದ್ರಿ. ಅದನ್ನ ನಿನ್ಗೆ ತಿಳಿಸ್ಕೊಟ್ಟು ಹೋಗ್ಲಿಕ್ಕೆ ಬಂದೆ. ಊಟ ಮಾಡೋ.
ಭಾರತ್ ಮಾತಾ ಕಿ ಜವಾಹರ್ಲಾಲ್ ನೆಹರು ಅವರಿಗೆ ಜವಾಹರ್ಲಾಲ್ ನೆಹರು ಅವರಿಗೆ ಬೋಲೋ ಭಾರತ್ ಮಾತಾ ಕಿ
ಜೈ! ಜಯವಾಗಲಿ! ಜಯವಾಗಲಿ! ಜೈ!
नमस्कार। सिद्धापुर के मेरे सभी स्वातंत्र सेनानियों, सिद्धापुर के कर्नाटक का बारडोली बनाने में आप लोगों ने कोई कसर नहीं छोड़ा है।
ಸಿದ್ದಾಪುರದ ನನ್ನ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರ ಮಿತ್ರರೇ, ನೀವು ಸಿದ್ದಾಪುರವನ್ನು ಕರ್ನಾಟಕದ ಬಾರ್ಡೋಲಿಯನ್ನಾಗಿ ಮಾಡಿದ್ದೀರಿ.
यहाँ के बहुत लोगों ने बापू ने जो कहा उसके अनुसार असहकार आंदोलन, जंगल आंदोलन, दांडी ऐसे सत्याग्रहों में भाग लेके अपना घर बार लुटा दिया है।
ನಿಮ್ಮಲ್ಲಿ ಬಹಳಷ್ಟು ಜನ ಗಾಂಧಿಯವರ ಕರೆಗೆ ಓಗೊಟ್ಟು ಅಸಹಕಾರ ಆಂದೋಲನ, ದಂಡಿ ಯಾತ್ರೆ ಮುಂತಾದವುಗಳಲ್ಲಿ ಪಾಲ್ಗೊಂಡು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡಿದ್ದೀರಿ.
इस तालुका से सबसे पहले जेल गए हुए स्वातंत्र सेनानी चौड़ा नायक जी को मुझे मिलना है और वो बापू के साबरमती आश्रम में कुछ दिन रुके थे।
ಈ ತಾಲೂಕಿನಿಂದ ಪ್ರಪ್ರಥಮವಾಗಿ ಜೈಲಿಗೆ ಹೋದ ಚೌಡನಾಯಕರನ್ನು ನಾನು ಕಾಣಬೇಕು. ಅವರು ಕೆಲಕಾಲ ಗಾಂಧಿಯವರ ಸಾಬರಮತಿ ಆಶ್ರಮದಲ್ಲಿ ಕೂಡ ಉಳಿದಿದ್ದರು. ಚೌಡನಾಯಕ ದಂಪತಿಗಳೇ, ಬನ್ನಿ.
ಚೌಡ ನಾಯ್ಕರಿಗೆ ಚೌಡ ನಾಯ್ಕರಿಗೆ
ಜಯವಾಗಲಿ! ಜಯವಾಗಲಿ!
ನಮಸ್ಕಾರ ನೆಹರು ಅವರಿಗೆ.
नमस्कार। आप जैसे लोगों से मिलके मुझे बहुत अच्छा लगता है।
ನಿಮ್ಮಂತ ಜನರನ್ನು ನೋಡಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರ ಸ್ವಾಮಿ.
नमस्कार। ये कौन?
उनकी पत्नी।
अच्छा, चौड़ा नाइक जी, इन अंग्रेजों के देश के बाहर निकालने के लिए हमारे संगठना को आप बहुत मदद कर रहे हो।
ಚೌಡನಾಯಕರೇ, ಬ್ರಿಟಿಷರನ್ನು ನಮ್ಮ ದೇಶದಿಂದ ಹೊರಹಾಕಲು ನಮ್ಮ ಸಂಘಟನೆಗೆ ನೀವು ಬಹಳ ಸಹಾಯ ಮಾಡ್ತಾ ಇದ್ದೀರಿ.
ಏನೋ ನಮ್ಮ ಕೈಲಾದ ಅಳಿಲು ಸೇವೆ ಮಾಡಿದ್ದೇವೆ ಸ್ವಾಮಿ. ನೀವು ಮತ್ತು ಗಾಂಧಿಯವರು ಮಾಡಿದ ತ್ಯಾಗದ ಎದುರು ನಾವು ಹುಲ್ಲು ಕಡ್ಡಿಗಿಂತಲೂ ಕಡೆ.
हम लोगों ने कुछ नहीं किया है। आप और बापू के सामने हम लोग बहुत छोटे हैं।
अच्छा, बूंद बूंद से ही सागर बनता है, वैसे ही हमारे छोटे छोटे प्रयत्नों से अंग्रेजों को देश के बाहर निकाल देंगे। इसमें सिद्धापुर तालुका से लोगों का त्याग और बलिदान प्रशंसनीय है।
ಹನಿ ಹನಿ ಕೂಡಿ ಸಾಗರವಾದಂತೆ ನಮ್ಮ ಸಣ್ಣ ಸಣ್ಣ ಪ್ರಯತ್ನಗಳಿಂದ ಬ್ರಿಟಿಷರನ್ನು ನಮ್ಮ ದೇಶದಿಂದ ಹೊರಹಾಕೋಣ. ಇದರಲ್ಲಿ ಸಿದ್ದಾಪುರದ ಜನರ ತ್ಯಾಗ ಮತ್ತು ಬಲಿದಾನ ಪ್ರಶಂಸನೀಯವಾಗಿದೆ.
ಸ್ವಾಮಿ, ಇದನ್ ತಕೊಳ್ಳಿ.
ये क्या है?
ಬಂಗಾರದ ಪಾನ್ಸರ. ನಾವು ದುಡಿದು ಕೂಲಿ ನಾಲಿ ಮಾಡಿ ಗಳಿಸಿದ ಹಣದಿಂದ ಮಾಡಿಸ್ಕೊಂಡ್ ಸರ ಇದು. ದೇಶದ ಹೋರಾಟದಾಗಂತೂ ನಮಗ್ ಭಾಗವಹಿಸ್ನಕ್ ಆಗ್ಲಿಲ್ಲ. ಹಂಗಾಗಿ ಇದು ಬ್ರಿಟಿಷರ್ನ ಹೊರದಬ್ಬಕ್ ಸಹಾಯ ಆದ್ರೆ ನಮ್ ಜೀವನ ಸಾರ್ಥಕ ಆದಂಗೆ. ನಾನು ಇವ್ರ ಕೈ ಹಿಡ್ದಿದ್ದಕ್ಕೂ ಪುಣ್ಯಾತ್ಗಿತ್ತಿಯಾದೆ. ತಕೊಳ್ಳಿ ಸ್ವಾಮಿ.
ಹೌದು ಸ್ವಾಮಿ, ಇದನ್ನು ತಗೊಳ್ಳಿ ಅದ್ರ ಜೊತೆಗೆ.
अपने पहना हुआ सोना ही निकाल के देंगे, क्योंकि मैंने सुना है आपका ही जीवन बहुत तकलीफ में गुजर रही है।
ನೀವು ಧರಿಸಿದ ಆಭರಣವನ್ನೇ ಕೊಡ್ತಾ ಇದ್ದೀವಿ, ಆದ್ರೆ ನಿಮ್ಮ ಜೀವನವೇ ಬಹಳ ಕಷ್ಟದಲ್ಲಿದೆ ಎಂದು ಕೇಳಿದ್ದೇನೆ.
ತಕೊಳ್ಳಿ ಸ್ವಾಮಿ.
मैली और चौड़ा नायक जी, आप लोगों का त्याग के आगे हम सब बहुत छोटे हैं। इसके लिए मेरे पास शब्द नहीं है। मैं कांग्रेस के तरफ सिर्फ धन्यवाद कह सकता हूं।
ಚೌಡನಾಯಕ್ ದಂಪತಿಗಳೇ, ನಿಮ್ಮ ತ್ಯಾಗದ ಮುಂದೆ ನಾವು ಬಹಳ ಸಣ್ಣವರು. ನಿಮ್ಮನ್ನು ಹೊಗಳಲು ನನ್ನ ಬಳಿ ಶಬ್ದಗಳಿಲ್ಲ. ನಾನು ಕಾಂಗ್ರೆಸ್ನ ವತಿಯಿಂದ ನಿಮಗೆ ಧನ್ಯವಾದ ಹೇಳಬಹುದಷ್ಟೆ.
स्वातंत्र के प्रतीक आप लोगों के त्याग और अंग्रेजों को खिलाफ आपके लड़ाई के कारण बहुत जल्द हमारे देश के कोने कोने में स्वतंत्र भारत का झंडा लहराएगा।
ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಮ್ಮೆಲ್ಲರ ತ್ಯಾಗ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟದ ಕಾರಣದಿಂದ ಬಹಳ ಬೇಗ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ಸ್ವತಂತ್ರ ಭಾರತದ ಧ್ವಜವು ಹಾರಾಡುವುದು.
आप सभी को नमस्कार, धन्यवाद।
बोलो भारत माता की जय। ಜವಾಹರ್ಲಾಲ್ ನೆಹರು ಅವರಿಗೆ ಚೌಡನಾಯಕ್.
ಜಯವಾಗಲಿ.